ನಮಸ್ಕಾರ. ನೀವು ಮೂವರು ಗೆಳತಿಯರು ಸಾಹಸಪಟ್ಟು Ayodhya ಪುರಪ್ರವೇಶ ಮಾಡಿದ್ರಿ, ಅಲ್ಲಿ ದೇವಸ್ಥಾನದ ಹತ್ತಿರ ಹೋದ್ರಿ. ಅಲ್ಲಿಂದ ಮುಂದೆ ಏನಾಯಿತು ಅಂತ ನಮ್ಮ ದೃಶ್ಯಕಾವ್ಯ ನೋಡುಗರಿಗೆ ಸ್ವಲ್ಪ ವಿವರಿಸ್ತೀರಾ?
ಹೌದು ಹೌದು, ನಾವು ಟಿವಿನಲ್ಲಿ ನೋಡಿದ ಹಾಗೆ ಒಂದು ದೊಡ್ಡ ಬಯಲು, ಬಯಲಲ್ಲಿ ಆಲಯ.
ಹೇಗನ್ನಿಸ್ತು ನಿಮಗೆ?
ರಾಮನ ದರ್ಶನಕ್ಕೆ ಮಾತ್ರ ಇನ್ನೂ ತುಂಬ ಕಡಿಮೆ ಟೈಮ್ ಹಿಡಿತು.
ಅಲ್ಲಿ ಪದ್ಧತಿ ಏನಂದರೆ Hanuman ಗಡಿ ಅಂತಿದೆ. ಹನುಮ ದೇವಸ್ಥಾನ ಫಸ್ಟು, ಹನುಮನ ದರ್ಶನ ಆದಮೇಲೆ ರಾಮನ ದರ್ಶನಕ್ಕೆ ಹೋಗಬೇಕು ಅಂತ ನಾವು ಅಲ್ಲಿಗೆ ಆಟೋ Rickshaw ತೊಗೊಂಡು ಹೋದ್ವಿ. ಬಟ್ ತುಂಬ ಕ್ಯೂ ಇತ್ತು, ಕಿಲೋಮೀಟ್ರ್ ಗಟ್ಟಲೆ ಕ್ಯೂ ಇತ್ತು. ಆಮೇಲೆ ಅವ್ರು ಹೇಳಿದರು ರಾಮನ ದರ್ಶನ ಬೇಗ ಆಗತ್ತೆ ನಿಮಗೆ ಅಂತ. ಸೊ ಹಾಗಾಗಿ ನಾವು ಪರವಾಗಿಲ್ಲ, ರಾಮನ ದರ್ಶನ ಮಾಡಿ ಮತ್ತೆ ಇಲ್ಲಿಗೆ ಬರೋಣ ಅಂತ ಹೇಳಿ ಶ್ರೀರಾಮನ ದರ್ಶನಕ್ಕೆ ಹೋದ್ವಿ.
ನಮ್ಮ ಸೆಕ್ಯೂರಿಟಿ ಚೆಕಿನ್ ಆಗಿದ ತಕ್ಷಣ ಮಂದಿರದ ಒಳಗಡೆ ಹೋಗೋದಕ್ಕೆ ಹೆಂಗಸ್ರ ಲೈನ್ ಕಡಿಮೆ ಇತ್ತು. ಸೊ ನಾವು ಬೇಗ ಬೇಗ ಹೋದ್ವಿ. ಸ್ವಲ್ಪ ಮುಂದೆ ಹೋದ್ಮೇಲೆ ಮರ್ಜ್ ಆಯಿತು. ಅಲ್ಲಿಂದ ಸ್ವಲ್ಪ ನಿಧಾನ, ಬಟ್ ನಾವು ತುಂಬ ಚೆನ್ನಾಗಿ ನಿಧಾನಕ್ಕೆ ದರ್ಶನ ಮಾಡ್ಕೊಂಡು ಬಂದ್ವಿ.
ದೇವಸ್ಥಾನ ಪ್ರವೇಶ ದ್ವಾರದಲ್ಲಿ ರಸ್ತೆ ಇದೆಯಲ್ಲ, ಅಲ್ಲೇ 5 ಕ್ಯೂ ಮಾಡಿಬಿಟ್ಟಿದ್ದಾರೆ. ಸೊ ಅದು 3 ಗಂಡಸರ ಕ್ಯೂ ಇರುತ್ತೆ, ಒಂದು ಹೆಂಗಸರಿಗೆ, ಇನ್ನೊಂದು VIP Q. So ಗಂಡಸರ ಕ್ಯೂ ಸ್ವಲ್ಪ ಇತ್ತು, ಕಿಲೋಮೀಟ್ರ್ ಗಟ್ಟಲೆ ಇರಲಿಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಕ್ಯೂ ಇತ್ತೇನೋ.
ಸೆಕ್ಯೂರಿಟಿ ಚೆಕ್ ಇನ್ ಅಂದ್ರೆ ಏನು ಮಾಡ್ತಾರೆ?
ಆ್ಯಕ್ಚುಲಿ ನಮಗೆ ಹೇಳಿದ್ದು ನೀವು ಏನು ತೊಗೊಂಡು ಹೋದರೂ ಅಲ್ಲಿ ಲಾಕರಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಲಾಕರಲ್ಲಿ ಇಡೋಕ್ಕೆ ಗಂಟೆಗಟ್ಟಲೆ ಕ್ಯೂ ಅಂತ. ಸೊ ನಾವು ಆ ಕಡೆ ಹೋಗಲೇ ಇಲ್ಲ. ನಿಜ ಹೇಳಬೇಕಂದ್ರೆ ಲಾಕರಲ್ಲಿ ಇಡ್ಲೂ ಇಲ್ಲ, ತೊಗೊಳ್ಳೂ ಇಲ್ಲ. ನಮಗೆ ರೂಮೇ ಹತ್ತಿರ ಇದ್ದಿದ್ದರಿಂದ ಒಂದು 2 ಕಿಲೋಮೀಟ್ರ್ ಅಷ್ಟಿತ್ತು. ನಾವು ಚಪ್ಪಲಿ ಕೂಡ ರೂಮಲ್ಲೇ ಬಿಟ್ಬಿಟ್ಟು ಹೊರಟೋದ್ವಿ. ಸೊ ಹಾಗಾಗಿ ಆ ಲಾಕರ್ ಫೆಸಿಲಿಟಿ ನಾವು ನೋಡೋಕ್ಕೆ ಹೋಗಲಿಲ್ಲ. ಅವ್ರು ಹೇಳಿದರು, ನೀವೊಂದು ಪರ್ಸ್ ಕೂಡ ಕೈಲಿ ಇಟ್ಕೊಳ್ಬೇಡಿ, ಪೆನ್ನು ಪರ್ಸು ವಾಚು ಏನೂ ಇಟ್ಕೊಳ್ಬೇಡಿ ಅಂತ. ಸೊ ಎಲ್ಲದನ್ನು ರೂಮಲ್ಲೇ ಇಟ್ಬಿಟ್ಟು ಕೈಯಲ್ಲಿ ಬರೀ ಒಂದು ದಕ್ಷಿಣೆಗೆ ಎಷ್ಟು ಬೇಕೋ ಅಷ್ಟು ದುಡ್ಡನ್ನು ಕೈಲಿ ಇಟ್ಕೊಂಡು ಹೋಗಿದ್ದು. ಪರ್ಸ್ ಕೂಡ ತೊಗೊಂಡು ಹೋಗಲಿಲ್ಲ ನಾವು. ಸೊ ಹಾಗಾಗಿ ನಮಗೆ ಏನು ಚೆಕ್ ಮಾಡೋದಕ್ಕೆ ನಮಗೇನು ಬ್ಯಾಗೆಲ್ಲ ಏನೂ ಇರಲಿಲ್ವಲ್ಲ, ಸೊ ನಮ್ದು ಆ ಫಾರ್ಮಾಲಿಟೀಸು ಬೇಗ ಆಗೋಯ್ತು.
ಮೆಟಲ್ ಡಿಟೆಕ್ಟರ್ ಅದೊಂದೇ.
ಮೆಟಲ್ ಡಿಟೆಕ್ಟರ್ ಇದೆ, ಇವಾಗ ನೋಡ್ತಾ ಇದ್ದಾರೆ ಅಷ್ಟೇ, ಅದೊಂದೇ. ಇನ್ನೇನು ಸೆಕ್ಯೂರಿಟಿ ಚೆಕಿನ್ ಅಂದರೆ ಮ್ಯಾನ್ಯಲ್ ಆಗಿ ಅವ್ರು ಚೆಕ್ ಮಾಡ್ತಾರೆ, ಪರ್ಸು ಗಿರ್ಸು ಏನಿದ್ರೆ ಇದೆಲ್ಲ ನೋಡ್ತಾರೆ. ಲಾಕರಲ್ಲಿ ಸಾಮಾನು ಇಟ್ಬಿಟ್ಟು ಹೋಗೋರಿಗೆ ಬೇರೆ ಕ್ಯೂ ಇತ್ತು, ಅವ್ರು ಸ್ವಲ್ಪ ದೂರದಿಂದ ನಡ್ಕೊಂಡು ಬರಬೇಕಿತ್ತು. ನಮಗೆ ತುಂಬ ಹತ್ತಿರದಿಂದ ಆಯಿತು. ನಮಗೆ ಸೆಕ್ಯೂರಿಟಿ ಚೆಕಿನ್ ಆಗಿದ ತಕ್ಷಣ ಒಳಗಡೆ ದೇವಸ್ಥಾನದ ಒಳಗಡೆನೆ ಹೋಗ್ಬಿಟ್ವಿ. ಅಲ್ಲಿಂದ ಉದ್ದಕ್ಕೆ ಸ್ಟ್ರೈಟಾಗಿ ನೋಡಿದ್ರೆ ದೇವಸ್ಥಾನನೇ ಕಾಣಿಸ್ತಾ ಇತ್ತು. ಅಷ್ಟು ಹತ್ತಿರದಿಂದ ಆಗೋಯ್ತು ನಮಗೆ ದರ್ಶನ.
ಒಳಗಡೆ ಹೋಗ್ತಾ ನಾವು ರಾಮ ನೇರವಾಗಿ ನಮಗೆ ಎಂಟ್ರಿ ಆದ ತಕ್ಷಣವೇ ಕಾಣಿಸ್ತಾ ಇದ್ದ ರಾಮನ ಬಿಂಬ ಕಾಣಿಸ್ತಾ ಇತ್ತು. ಆದರೆ ಅದಕ್ಕಿಂತ ಮಿಗಿಲ ನಮಗೆ ವಾಸ್ತುಶಿಲ್ಪ ಹೇಗಿರ್ಬೋದು ಅನ್ನೋ ಒಂದು ಕುತೂಹಲ ಇತ್ತು ನಮಗೆ. ಎಲ್ಲ ನೋಡ್ಕೊಂಡೋದ್ವಿ. ತುಂಬ Carvings ತುಂಬ ಅದ್ಭುತವಾಗಿ ಮಾಡಿದ್ದಾರೆ Carvings ಮಾರ್ಬಲಲ್ಲಿ. ಅದರಲ್ಲಿ ಬಹುತೇಕ ಜಾಸ್ತಿ ಕಾಣಿಸೋದು ಅಂದರೆ ಗಣೇಶನ ಶಿಲ್ಪಗಳು ಜಾಸ್ತಿ ಕಾಣಿಸ್ತು ನಮಗೆ. ಬೇರೆ ಬೇರೆ ಕಡೆ ಎಲ್ಲ ಕಡೆ ಸಹ ಗಣೇಶನ ಶಿಲ್ಪಗಳು ಕಾಣಿಸ್ತು. ಅದ್ರ ಜೊತೆಗೆ ನಾಟ್ಯ ಕನ್ನಿಕೆಯರು ಬೇರೆ ಬೇರೆ ಭಂಗಿಗಳಲ್ಲಿ ನಿಂತಹ ನಾಟ್ಯ ಕನ್ನಿಕೆಯರು ಕಾಣಿಸಿದ್ರು, ಕೃಷ್ಣನ ಶಿಲ್ಪ ಕಾಣಿಸ್ತು, ಮತ್ತು ಇನ್ನು ಬೇರೆ ಬೇರೆ ಈ ಥರ ಒಂದು ಅಲಂಕಾರಿಕ ಶಿಲ್ಪಗಳು, ಅದ್ರ ಜೊತೆಗೆ ಲೌಕಿಕ ಮತ್ತು ಅಲೌಕಿಕವಾದಂತಹ ಎರಡು ರೀತಿಯ ಶಿಲ್ಪಗಳು ಸಹ ಅಲ್ಲಿ ಬ್ಲೆಂಡ್ ಆಗಿದ್ವು. ಒಂದು ದೇವಾಲಯದ ಮೆರುಗನ್ನು ಹೆಚ್ಚಿಸೋದಕ್ಕೆ ನಮಗೆ ಈ ಲೌಕಿಕ ಶಿಲ್ಪಗಳಂದರೆ ಈ ನಾಟ್ಯ ಕನ್ನಿಕೆಯರು ಇರ್ಬೋದು ಅಥವಾ ಬೇರೆ ಬೇರೆ ಶಿಲ್ಪಗಳಿದ್ರೆ ಆ ಒಂದು ದೇವಾಲಯದ ಒಂದು ದೈವಿಕ ವಾತಾವರಣವನ್ನು ನಮಗೆ ಕ್ರಿಯೇಟ್ ಮಾಡ್ಕೊಡೋದಕ್ಕೆ ಕೃಷ್ಣನ ಶಿಲ್ಪ, ರಾಮನ ಶಿಲ್ಪ ಮತ್ತು ಬೇರೆ ಬೇರೆ ಪುರಾಣ ಪುರುಷರ ಶಿಲ್ಪಗಳೆಲ್ಲ ಸಹ ಅಲ್ಲಿ ನಮಗೆ ಕಂಡುಬಂತು.
ನಿಮ್ಗೆ ಆ ಶಿಲ್ಪಕಲೆದೆಲ್ಲ ಇನ್ನೂ ಪೂರ್ತಿ ಆಗಿಲ್ಲ ಅಲ್ವಾ?
ಕಂಪ್ಲೀಟ್ ಆಗಬೇಕು. ಮುಂಭಾಗದಲ್ಲಿ ಆಲ್ಮೋಸ್ಟ್ ಆಗಿದೆ. ಅಂದರೆ ಏನು ರಾಮಾಯಣದ ಪೂರ್ತಿ ಚಿತ್ರಣ ಬರಬೇಕು ಅಂತಿದ್ರೆ ಅದನ್ನು ಇನ್ನೂ ಶುರು ಮಾಡಿಲ್ಲ. ಕಂಬಗಳಲ್ಲೆಲ್ಲ ಆಗಿದೆ, ಒಂದು ಸೈಡಲ್ಲೆಲ್ಲ ಕಂಪ್ಲೀಟ್ ಆಗಿದೆ. ಮೇಲ್ಭಾಗದಲ್ಲೇ ಮೇಲೆ ಅಂತಸ್ತಿಂದು ಇನ್ನೂ ಆಗಬೇಕು ಅಂತ ಹೇಳಿದ್ರು. ನಮ್ಗೆ ಆ ಕಡೆ ಎಲ್ಲ ಹೋಗೋಕೆ ಪರ್ಮಿಷನ್ ಇರಲ್ಲ. ಸೊ ನಾವು ನೋಡೋ ಹಾಗೆ ನಮ್ಮ ಎದುರುಗಡೆ ನಾವು ಯಾವ ಜಾಗದಲ್ಲಿ ಪಾಸ್ ಆಗ್ತೀವೋ ಆ ಕಂಬದಲ್ಲೆಲ್ಲ ಶಿಲ್ಪ ಅಂದರೆ ಚೆನ್ನಾಗಿ ಕಂಪ್ಲೀಟ್ ಆಗಿದೆ. ವಾಪಸ್ ಬರುವಾಗ ಒಂದೆರಡು ಕಂಬದಲ್ಲಿ ಇನ್ನೂ ಮಾಡಬೇಕಾದ ಸ್ಟೆನ್ಸಿಲ್ ಎಲ್ಲ ಹಾಕ್ಕೊಂಡಿದ್ದು ನಾವು ನೋಡಿದ್ವಿ. ಅಲ್ಲಿ ಇನ್ನೂ ಕೆತ್ತನೆ ಇನ್ನೂ ನಡೀತಾ ಇತ್ತು. ಇನ್ನು
ಈಗ ನಾನು ನೀವು ಗರ್ಭಗುಡಿ ಅಂದರೆ ರಾಮನ ದರ್ಶನಕ್ಕೆ ಅಂತ ಎಂಟ್ರಿ ಆದ್ರಲ್ಲ, ಅಲ್ಲಿಂದ ಹೇಳಿ.
ಹಾಂ, ರಾಮನ ದರ್ಶನ ನಾವು ಮೆಟ್ಟಲು ಹತ್ತಿದ ತಕ್ಷಣವೇ ನಮಗೆ ರಾಮ ಕಾಣಿಸ್ತಾನೆ ಹೋಗ್ತಾನೆ. ಅದು ತುಂಬ ಹೈಟಲ್ಲಿ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಆ ವಿಗ್ರಹ ತುಂಬ ದೂರದಿಂದಲೇ ಚೆನ್ನಾಗಿ ಕಾಣುತ್ತೆ. ಕ್ಯೂನಲ್ಲಿ ಹೋಗ್ತಾನೆ ನಾವೆಲ್ಲ ನೋಡ್ಕೊಂಡು ಹೋಗ್ಬೋದು. ಅಂದರೆ ಈಗ ತಿರುಪತಿನಲ್ಲಿ ನಾವು ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗ್ತಿರ್ತೀವಲ್ಲ, ಅದು ಇನ್ನೂ ಉದ್ದ ಕ್ಯೂ ಇರುತ್ತೆ. ಅಂದರೆ ಎಂಟರ್ ಆದಾಗಿಂದನೇ ರಾಮ ಕಾಣ್ತಾನೆ. ಸೊ ಹಾಗಿರೋದ್ರಿಂದ ನಮಗೆ ಚೆನ್ನಾಗಿ ದರ್ಶನ ಆಗುತ್ತೆ.
ಅಂದರೆ ರಾಮನ ವಿಗ್ರಹ ಇದೆ ಅಂದರೆ ಎದುರುಗಡೆಯಿಂದನೇ ಈಗ ಮೋದಿ ಎಂಟ್ರಿ ಆಗಿದ್ದು ವಿಡಿಯೋಸ್ ತೋರಿಸಿದ್ರಲ್ಲ, ಅದೇ ಜನ ಎಂಟ್ರಿ ಆಗೋದು ಅಲ್ಲೇನಾ?
ಹೌದು, ಎದುರಿಗಿಂದಲೇ. ಹೌದು, ಅದೇ ಮಂಟಪ. ಹೌದು ಹೌದು, ಎಡಭಾಗದಿಂದಲೂ ಇದೆ.
ಎಡಕ್ಕೆ ಎಡಭಾಗದಿಂದ ಅಲ್ಲ ಅಥವಾ? ಹಾಂ ಹಾಂ.
ನಾವು ಪಲ್ಲಕ್ಕಿ ಉತ್ಸವಕ್ಕೆ ಹೋಗಿದ್ವಿ, ನಮ್ಗೆ ಅದೊಂದು ಅವಕಾಶ ಸಿಕ್ತು ಪಲ್ಲಕ್ಕಿ ಉತ್ಸವಕ್ಕೆ. ಆಗ ಒಂದು ರೌಂಡ್ ಹಾಕ್ಕೊಂಡು ಸೈಡಲ್ಲಿರೋ ಎಂಟ್ರೆನ್ಸಿಂದ ಹೋದ್ವಿ. ಹೋದರೂ ಅದೇ ಕ್ಯೂ ಜಾಯ್ನ್ ಆಗ್ತೀವಿ. ಎರಡು ಸೈಡಲ್ಲಿ, ಎರಡು ಬದಿನಲ್ಲಿ ಇದೆ.
ಅಲ್ಲ, ಮೊದಲನೇ ಬಾರಿ ಹೋಗ್ಬೇಕಾದ್ರೆ ಎದುರುಗಡೆಯಿಂದ ಹೋಗ್ತೀರಿ, ಕ್ಯೂದಲ್ಲಿ ಹೋದ್ರು.
ಹಾಂ, ಎದುರು ಕಡೆಯಿಂದಲೇ. ಹೌದು,
ಸೊ ಹಾಗಾಗಿ ದೂರದಿಂದನೇ ರಾಮನ ದರ್ಶನ ಆಗ್ತಾ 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 ಹತ್ರ ಹೋಗ್ತೀರಿ.
ಆಗತ್ತೆ ಆಗತ್ತೆ. ಹೌದು, ಅದೇ ಉದ್ದೇಶ ಬಹುಶಃ ಅವ್ರದ್ದು, ದೂರದಿಂದಲೇ ರಾಮನ ದರ್ಶನ ಮಾಡಬೇಕು ಅಂತ.
ನಮಗೆ ನಮ್ಮ ಮೊಬೈಲ್ ಫೋನಲ್ಲಿ ನೋಡಿದಷ್ಟು ಹತ್ತಿರ ದೇವ್ರು ಕಾಣಲ್ಲ ಸರ್, ಸುಮಾರು ದೂರ ಇದೆ. ಯಾಕೆಂದರೆ ಅಂತರಾಳ ಬರುತ್ತೆ, ನಮ್ಮ ಮುಂದೆ ಒಂದು ಸ್ವಲ್ಪ ಜಾಗ, ಆಮೇಲೆ ಅಂತರಾಳ, ಅದಾದಮೇಲೆ ಗರ್ಭಗುಡಿ. ಸೊ ಹಾಗಾಗಿ ಸುಮಾರು 50ಕ್ಕೂ ಹೆಚ್ಚು ಅಡಿಗಳ ದೂರದಲ್ಲಿ ರಾಮ ಇದ್ದಾನೆ. ಸೊ ಹಾಗಾಗಿ ನಮಗೆ ಅದು ತೀರಾ ಹತ್ರದಿಂದ ನೋಡ್ತೀವಿ, ಆ ಅಲಂಕಾರ ಎಲ್ಲ ಗಮನಿಸ್ತೀವಿ ಅನ್ನೋ ಅಷ್ಟು ಇದು ಸಿಗಲ್ಲ. ದೇವ್ರ ದರ್ಶನ ಒಟ್ಟಾರೆಯಾಗಿ ಆಗತ್ತೆ.
ಫಸ್ಟ್ ಮೊದಲನೇ ಸಲ ರಾಮನ ವಿಗ್ರಹನ ನೋಡಿದಾಗ ಏನನ್ನಿಸ್ತು? ಅಂದರೆ ನೀವು ದೂರದಿಂದನೇ ಫಸ್ಟ್ ಟೈಮ್ ನೋಡಿದ್ರಿ ಅಥವಾ ಹತ್ರ ಹೋದಾಗ ಹೇಗನ್ನಿಸ್ತು?
ಹೌದು ಹೌದು, ಅದಕ್ಕೆ ಅಲ್ವಾ ಹೋಗಿದ್ದೆ ಅದು ಒಂದು ಉದ್ದೇಶ ಇಟ್ಕೊಂಡು ತುಂಬ ಸಂತೋಷ ಆಯಿತು. ಟಿವಿನಲ್ಲಿ ನೋಡ್ತಾ ಇದ್ವಿ, ಅದು ಟಿವಿನಲ್ಲಿ ಅದು ಹೇಗಿದೆ ರಾಮನ ಚಿತ್ರ ಎಲ್ಲ ಕಣ್ಮುಂದೆ ತುಂಬಿಕೊಂಡಿತ್ತು. ಅದನ್ನು ಎದುರಿಗೆ ಕಣ್ಣೆದುರಿಗೆ ನೋಡೋದೇ ಒಂದು ಅನುಭವ.
ನಮಗೆ ಅಲ್ಲಿ ಎರಡು ಕಾರಣದಿಂದ ರಾಮ ನಮಗೆ ತುಂಬ ವಿಶೇಷವಾಗಿದ್ದ. ಒಂದು, ನಮ್ಮದೇ ಕರ್ನಾಟಕದ ಒಬ್ಬ ಶಿಲ್ಪಿ ಕೆತ್ತಿರೋದು. ಹಾಗಾಗಿ ಆ ರಾಮ ನಮ್ಮವ ಅಂತ ಅನ್ಸ್ಬಿಡ್ತು ನಮಗೆ. ಯಾಕೆಂದ್ರೆ ಸುಂದರವಾದ Marble ಬಿಲ್ಡಿಂಗ್ ಅದು, ಗರ್ಭಗೃಹ. ಅದರಲ್ಲಿ ಬೆಳಕು ತುಂಬ ಚೆನ್ನಾಗಿ ಪ್ರಜ್ವಲಿಸ್ತಾ ಇತ್ತು. ಆ ಕೃಷ್ಣಶಿಲೆಯ ರಾಮ ಆ ಇಡೀ ಒಂದು ಮಂದಿರದ ಗರ್ಭಗುಡಿಯ ಒಂದು ಸೌಂದರ್ಯವನ್ನ ಇಮ್ಮಡಿಗೊಳಿಸೋ ಥರ ಇತ್ತು. ಆಮೇಲೆ ಆ ನಗು ಇದೆ ಅಲ್ವಾ, ನಾವು ಇದ್ರಲ್ಲಿ ನೋಡಿದ್ವಿ. ಆದರೆ ನಾವೇನಂದ್ರೆ ಇದ್ರಲ್ಲಿ ಮೊಬೈಲಲ್ಲಿ ನೋಡುವಾಗಲೆಲ್ಲ ಏನು ಮಾಡ್ತಿದ್ವಿ ಅಂದರೆ ಹತ್ರದಿಂದ ನೋಡ್ತಾ ಇದ್ವಿ. ನಮಗೆ ಆ ದಿವ್ಯತೆ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ ಹತ್ರದಿಂದ ನೋಡುವಾಗ ಶಿಲ್ಪನ. ಆದರೆ ಅಲ್ಲಿ ನೋಡುವಾಗ ನಮಗೆ ಈ ಕುವೆಂಪು ರಾಮಾಯಣ ದರ್ಶನದಲ್ಲಿ ಒಂದು ಮಾತು ಹೇಳ್ತಾರೆ, ರಾಮನ್ ಯಾವ ಥರ ಇದ್ದ ಅನ್ನೋದಕ್ಕೆ ಈ ತೆಳುಗೆರೆಯ ಮುಖ ಅಂತೇಳಿ, ಅಂದ್ರೆ ನಗೋದು, ತೆಳುಗೆರೆಯ ಗೆರೆಯ ನಗು ಅಂತ. ಈಗ ನಮ್ಗೆ ಅಲಂಕಾರಿಕರು ಹೇಳ್ತಾರೆ ಈ ನಗುವಿನ ಬಗ್ಗೆ ಹೇಳ್ತಾ, ಅಸಿತ ಸ್ಮಿತ ಅಸಿತ ಅತಿ ಅಸಿತ ಅನ್ನೋದು, ಅಂದ್ರೆ ನಗುವನ್ನ ನೂರಾರು ಪ್ರಕಾರಗಳನ್ನ, ಸಾರಿ ಹತ್ತಾರು ಪ್ರಕಾರಗಳನ್ನ ಹೇಳ್ತಾರೆ. ಆದ್ರೆ ಇಲ್ಲಿ ಕುವೆಂಪು ಅವರು ಆ ಗೆರೆ ನಗು ಇದಲ್ವಾ, ಆ ಗೆರೆ ನಗುವಿನ ಒಂದು Balaram ನಮ್ಗೆ ಅಲ್ಲಿ ತುಂಬಾ ಅದ್ಭುತವಾಗಿ ಕಾಣಿಸ್ತಾ.
ದ್ವಾರನೂ ವಿಶಾಲವಾಗಿದೆ, ಜಾಸ್ತಿ ಹೊತ್ತು ನೋಡೋಕ್ಕಾಗತ್ತೆ ಅಂತ.
ವಿಶಾಲವಾಗಿದೆ. ಹೌದು ಹೌದು, ಜಾಸ್ತಿ ಹೊತ್ತು ನೋಡ್ಬೋದು.
ಹಾಂ,
ಮತ್ತು ಯಾವ ತುದಿನಲ್ಲಿ ನಿಂತ್ಕೊಂಡ್ರೂ ಕಾಣೋ ಹಾಗೆ ವಿಶಾಲವಾಗಿದೆ.
ಒಳಗಡೆ ಲೈಟಿಂಗ್ ಮಾಡಿದಾರ ಅಥವಾ ಎಣ್ಣೆ ದೀಪನ?
ಲೈಟ್ಸ್ ಇದೆ, ಇಲ್ಲ ಲೈಟ್ಸ್ ಎಲ್ಲ ಇದೆ, ದೀಪಗಳೆಲ್ಲ ಇದೆ.
ರಾಮ ವಿಗ್ರಹ ನೋಡಿದ ಕೂಡಲೇ ನಿಮಗೆ ಅದ್ರ ಶಿಲ್ಪಿ ಎಲ್ಲ ನೆನಪಾದ್ರ? ಅಥವಾ
ಹೌದು, ಖಂಡಿತ ನಮಗದೊಂದು ಹೆಮ್ಮೆ ಅಲ್ವಾ, ನಮ್ಮ ಕರ್ನಾಟಕದ ಶಿಲೆ. ಈ ಕರ್ನಾಟಕದಲ್ಲೇ ಇಷ್ಟು ಆ ಕಲ್ಲಲ್ಲಿ ರಾಮ ಕೂತಿದ್ದ ಅನ್ನೋದೇ ಒಂದು ಹೆಮ್ಮೆ. ಶಿಲೆ ಕರ್ನಾಟಕದ್ದು ಅದೆಲ್ಲ ವಿಷಯ ಮುಂಚೆನೇ ಗೊತ್ತಿದ್ರಿಂದ ನಮ್ಗೆ ಇದು ಇನ್ನೂ ಜಾಸ್ತಿ ಇತ್ತು.
ಅಲ್ಲಿ ಪ್ರಸಾದ ವಿತರಣೆ ಏನೋ ಇದೆ ಅಲ್ಲ, ಯಾವುದಕ್ಕೂ ಟಿಕೆಟ್ ಇಲ್ಲ.
ಹೌದು, ಯಾವುದಕ್ಕೂ ಟಿಕೆಟ್ ಇಲ್ಲ. ಪ್ರಸಾದ ಒಂದೊಂದು ನಾವು ಇಡೀ ದರ್ಶನ ಮುಗಿಸ್ಕೊಂಡು ವಾಪಸ್ ಹೋಗುವಾಗ ಲಡ್ಡು ಕೊಡ್ತಾರೆ. ಒಂದು ಪ್ರಸಾದ ಲಡ್ಡು ರೂಪದಲ್ಲಿ ಕೊಡ್ತಾರೆ, ಬೇಸಿನ ಲಾಡು ಅಂತ. ಆದ್ರೆ ಹೊರಗಡೆ ದಾಸೋಹಗಳು ಬೇರೆ ಬೇರೆಯವ್ರು ಮಾಡ್ತಾರೆ. ಉದಾಹರಣೆಗೆ ನಾವು ಹೋದಾಗ ಮಧ್ಯಾಹ್ನ ಹೋದಾಗ ಬೇರೆ ಬೇರೆಯವ್ರು ಕೊಡ್ತಾ ಇದ್ರು, ಅಲ್ಲಿ ಊಟ ಕೊಡ್ತಾ ಇದ್ರು ಉಚಿತವಾಗಿ. ಮತ್ತೆ ಸಾಯಂಕಾಲ ತಮಿಳ್ನಾಡವ್ರು ಯಾರು ಇಡ್ಲಿ ದೋಸೆ ಕೊಡ್ತಿದೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಮತ್ತೆ ನಮ್ಮದೇ ಆದ ಒಂದು ತೇಜಸ್ವಿನಿ ಅನಂತಕುಮಾರ್ ಅವ್ರದ್ದು ಸಹ ಒಂದ್ ಕಡೆ ಇತ್ತು ಅಂತೇಳಿ ನಮಗೆ ಗೊತ್ತಾಯ್ತು. ಹೀಗಾಗಿ ಬೇರೆ ಬೇರೆ ಕಡೆ ತುಂಬಾ ಜನ ದಾಸೋಹದ ರೀತಿ ಪ್ರಸಾದವನ್ನು ಹಂಚ್ತಾ ಇದ್ರು. ಆದ್ರೆ ದೇವ ಮಂದಿರದ ಮಾತ್ರ ಒಂದೇ ಒಂದು ಲಡ್ಡು ರೂಪದ ಪ್ರಸಾದವನ್ನ ಕೊಡ್ತಾರೆ.
ಪಲ್ಲಕ್ಕಿ ಉತ್ಸವಕ್ಕೆ ಮಾತ್ರ ನಮಗೆ ಪರ್ಮಿಷನ್ ಇತ್ತು ಪಲ್ಲಕ್ಕಿ ಉತ್ಸವಕ್ಕೆ ಅಟೆಂಡ್ ಮಾಡೋದಕ್ಕೆ. ಹಾಗಾಗಿ ಅದನ್ನು ನಾವು ಅಟೆಂಡ್ ಮಾಡೋದು. ಅಂದರೆ ಅದಕ್ಕೆ ಭಕ್ತಾದಿಗಳು ಕೊಡ್ಬೋದು, ಪಲ್ಲಕ್ಕಿ ಉತ್ಸವಕ್ಕೆ ಸೇವೆ ಕೊಡ್ಬೋದು. ಅದಕ್ಕೆ ಪಾಸ್ ತಂದು ಕೊಡ್ತಾರೆ. ಈಗ ಇವತ್ತು ನಾನು ಸೇವೆ ಕೊಟ್ಟರೆ ನಾನು ನಾಳೆ ಅಟೆಂಡ್ ಮಾಡ್ಬೋದು. ನಂಗೆ ಇವತ್ತು ಬೆಳಗ್ಗೆ ಪಾಸ್ ಕೊಡ್ತಾರೆ, ಸಾಯಂಕಾಲ ನಾನು ಪಲ್ಲಕ್ಕಿ ಉತ್ಸವ ಅಟೆಂಡ್ ಮಾಡ್ಬೋದು. ಆ ಥರ.
ನೀವು ಆ ಥರ ಬುಕ್ ಮಾಡಿದ್ರ?
ಇಲ್ಲ, ನಮಗೆ ಆ್ಯಕ್ಚುಲಿ ಟೈಮ್ ತುಂಬ ಕಡಿಮೆ ಇತ್ತು, ಬುಕ್ ಮಾಡೋದಕ್ಕೆ ನಮ್ಗೆ ಟೈಮ್ ಕಡಿಮೆ ಇತ್ತು. ಬಟ್ ನಾವು ಪರ್ಮಿಷನ್ ತೊಗೊಂಡ್ವಿ. ಅಂದರೆ ಅವರು ಮಠಕ್ಕೆ, ಅಂದರೆ ಮಠದವರು ದೇವಸ್ಥಾನದವ್ರಿಗೆ ಹೇಳಿ ಪಾಸ್ ತರಿಸ್ಕೊಡೋಷ್ಟು ನಮಗೆ ಟೈಮ್ ಇರಲಿಲ್ಲ. ನಾವು ಹೋಗಿದ್ದೇ ಎರಡೇ ದಿನಕ್ಕೆ, ಶನಿವಾರ ಹೋಗಿ ಭಾನುವಾರ ಬಂದುಬಿಟ್ವಿ. ಭಾನುವಾರ ಮಧ್ಯಾಹ್ನನೇ Flight ಇದ್ದಿದ್ದರಿಂದ ಭಾನುವಾರ ಸಾಯಂಕಾಲ ಉತ್ಸವಕ್ಕೆ ನಮಗೆ ಪಾಸ್ ತೊಗೊಳೋದಕ್ಕೆ ಅಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ನಾವು ಶನಿವಾರನೇ ಅವ್ರು ಯಾರೋ ಒಬ್ರು ಹೆಡ್ ಇದ್ದರು, ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಅವ್ರು ಹೇಳಿದ್ರು, ಇಂಥ ಸಮಯಕ್ಕೆ ನೀವು ಬಂದರೆ ನಿಮಗೆ ಅಲ್ಲಿ ಇರಬೇಕು, ಅಂದರೆ ನಾವು ಪರ್ಮಿಷನ್ ಕೊಡೋರು, ಹಾಗೆ ಬನ್ನಿ ಅಂತ ಹೇಳಿದ್ರು. ನಮಗೆ
ಶನಿವಾರ ಬೆಳಿಗ್ಗೆ ಭಾನುವಾರ ಸಂಜೆ ಬಂದ್ಬಿಟ್ರಾ?
ಹೌದು, ನಾವು ಶನಿವಾರ ಬೆಳಗ್ಗೆ 6 ಗಂಟೆ Flight ಗೆ ಹೋದ್ವಿ.
ಎಷ್ಟೊತ್ತು ಬೇಕಾಯ್ತು ಅಲ್ಲಿ ತಲುಪೋಕೆ?
ಅದೇ ನಮ್ಮ ಮುಂಬೈನಲ್ಲಿ ಒಂದು ಸ್ಟಾಪ್ ಇದ್ದು ಹೋಗಿದ್ರಿಂದ ನಮಗೆ 10:20ಕ್ಕೆ ಅಲ್ಲಿ ಹೋಗಬೇಕಾಗಿತ್ತು. 11 ಗಂಟೆಗೆ ನಾವು ಹೋದ್ವಿ. ನಾವು ಮಠಕ್ಕೆ ಹೋದಾಗಲೇ 12 ಗಂಟೆ ಆಯಿತು.
ಮಾರನೇ ದಿನ ನಾವು ಇಡೀ Ayodhya ನ ನಮ್ಮದೇ ಊರು ಅನ್ನೋ ಥರ ನಾವು ಸುತ್ತಾಡಿದ್ವಿ ನಮ್ಮೂರು ಸಹ. ಅಂದರೆ ಒಂದು ಅಡಿ ಅಡಿಗೂ ಸಹ ಕೆಲವು ಏರಿಯಾಗಳಲ್ಲಿ ಈ ಸಾಧುಗಳು ದೊಡ್ಡ ದೊಡ್ಡ ಆಖಾಡಗಳಿತ್ತು. ಆಖಾಡಗಳು ಅಂದರೆ ಚಿಕ್ಕ ಚಿಕ್ಕದಲ್ಲ, ಎಕರೆಗಟ್ಟಲೆ ಇತ್ತು. ಅಲ್ಲಿ ಸಾಧುಗಳೆಲ್ಲ ಸಹ ಯಾವಾಗಲೂ ರಾಮ ಭಜನೆ ಮಾಡ್ತಾಯಿದ್ರು, ರಾಮನ ಒಂದು ಪಠಣೆ ಮಾಡ್ತಾಯಿದ್ರು. ಮತ್ತು ಅವರು ಒಂಥರ ಸಾತ್ವಿಕವಾದ ಜೀವನವನ್ನು ಅಲ್ಲಿ ನಡೆಸ್ತಾ ಇದ್ರು. ಆಮೇಲೆ ನಾವೆಲ್ಲ ಹೋದಾಗ ತುಂಬ ಖುಷಿಯಿಂದ ಅಲ್ಲೆಲ್ಲ ಕಡಲೆಕಾಳು ಪ್ರಸಾದ ತುಂಬ ಪ್ರೀತಿಯಿಂದ ಕೊಡ್ತಾಯಿದ್ರು. ಬರೀ ಏನೋ ಪ್ರಸಾದ ಹಂಚ್ಬೇಕು ಅಂತ ಕೊಡ್ತಿರ್ಲಿಲ್ಲ.
Ayodhya ಯಲ್ಲಿ ನಿಮ್ಗೆ ಸೀತಾಮಾತೆ ಎಲ್ಲಾರು ಕಾಣಿಸಿದ್ರ?
ಇಲ್ಲ, ಸೀತಾಕ ರಸೋಯಿ ಅಂತ ಮುಂಚೆ ಇತ್ತು. ಅದನ್ನು ನಾವು ಕೇಳಿದ್ವಿ, ಇಲ್ಲಿದೆ ಅಂತ ಹೇಳಿದ್ರು. ಅದೆಲ್ಲ ಒಡೆದಾಕ್ಬಿಟ್ಟಿದಾರಂತೆ. ಅಂದರೆ ಮುಂಚೆ ಅದೇ Akhada ಅಥವಾ ಸಾಧುಗಳೆಲ್ಲ ಇರೋವಂಥ ಜಾಗ ಇರ್ತಿತ್ತಲ್ಲ, ಅದ್ರಲ್ಲಿ ಒಂದು ಸೀತಾಕ ರಸೋಯಿನಲ್ಲಿ ಅವರು ಅಡುಗೆ ಎಲ್ಲ ಮಾಡ್ಕೊಳ್ತಾ ಇದ್ರು ಹಿಂದೆ. ನಾನು 93ನಲ್ಲಿ ಹೋದಾಗ ಅದನ್ನೆಲ್ಲ ನೋಡಿದ್ದೆ. ನಾನು ಇವಾಗಲೂ ಅದಿರಬಹುದು ಅಂದ್ಕೊಂಡೆ. ಆಮೇಲೆ ಅಲ್ಲೊಬ್ರು ಅದೇ ದುಬೈ ಅವರು ಹೇಳಿದ್ರು, ಈಗ ಅದನ್ನು ಆ ಬಿಲ್ಡಿಂಗ್ನೆಲ್ಲ ಒಡೆದಾಕ್ಬಿಟ್ಟಿದ್ದಾರೆ, ಎಲ್ಲ ಹೊಸದಾಗಿ ಕಟ್ಟಬೇಕಾಗಿರೋದ್ರಿಂದ ಅವ್ರಿಗೆ ಬೇರೆ ಕಡೆ ಆಶ್ರಮಕ್ಕೆಲ್ಲ ವ್ಯವಸ್ಥೆ ಆಗಿದೆ, ಅಲ್ಲಿದ್ದ ಸಾಧುಗಳೆಲ್ಲ ಬೇರೆ ಕಡೆ ಬಂದಿದ್ದಾರೆ ಅಂತ. ಬಹುಶಃ ಆ ಜಾಗದಲ್ಲಿ ಮತ್ತೆ ಇನ್ನೊಂದು ಹೊಸದಾಗಿ ಸೀತಾಕ ರಸೋಯಿ ಕಟ್ಟಬಹುದೇನೋ. ಇನ್ನೂ ನಮಗೆ ಸೀತಾಮಾತೆ ಕಾಣಿಸ್ಲಿಲ್ಲ ಅಲ್ಲಿ.
ಮಾರನೇ ದಿನ ನಾವು Sarayu ನದಿ ಹತ್ರ ಹೋಗ್ಬೇಕು ಅಂತೇಳಿ ಡಿಸೈಡ್ ಮಾಡಿದ್ವಿ. ಆ Sarayu ನದಿ ಹತ್ರ ಹೋಗೋದಕ್ಕೆ ಮೊದಲು ನಾವು Valmiki ಮಂದಿರ ಹೋದ್ವಿ. Valmiki ಮಂದಿರ ಹೋದಾಗ ಅಲ್ಲಿ ಶಿಲ್ಪಗಳು ತುಂಬ ವಿಶೇಷವಾಗಿತ್ತು. ಅಂದರೆ ಎಲ್ಲ ರಾಮಾಯಣಕ್ಕೆ ಸಂಬಂಧಪಟ್ಟಂಥ ಶಿಲ್ಪಗಳೇ ಇತ್ತು. ಅದ್ರ ಜೊತೆಗೆ ನವಗ್ರಹಗಳದ ವಿಶೇಷ ಶಿಲ್ಪಗಳಿತ್ತು. ಅಂದರೆ ಬೇರೆ ಕಡೆಗಿಂತ ತುಂಬ ಭಿನ್ನವಾದ, ಅಂದರೆ ತುಂಬ ಹಳೆವೇನಲ್ಲ, ಬಹುಶಃ ಒಂದು 19ನೇ ಶತಮಾನದ್ದು ಅಂತ ಕಾಣುತ್ತೆ. ಅಲ್ಲೆಲ್ಲ ಶಿಲ್ಪಗಳನ್ನ ಆ ಕಂಬಗಳಲ್ಲಿ, Marble ಕಂಬಗಳಲ್ಲೇ ಕೆತ್ತಿದ್ದು. ಆದರೆ ತುಂಬ ವಿಶೇಷವಾಗಿತ್ತು, ಭಿನ್ನವಾಗಿತ್ತು. ನಮ್ಮ ದಕ್ಷಿಣ ಭಾರತದ ಶಿಲ್ಪಕಲೆಗಿಂತ ಸ್ವಲ್ಪ ಭಿನ್ನ ಅನ್ನಿಸ್ತು. ಹಾಗಾಗಿ ಅವನ್ನೆಲ್ಲ ನೋಡಿ ಅಧ್ಯಯನ ಮಾಡಿ ಬಂದ್ವಿ. ಆಮೇಲೆ ಆ Valmiki ಮಂದಿರದ ಗೋಡೆ ಗೋಡೆಗಳಲ್ಲೆಲ್ಲ ಕಂಪ್ಲೀಟು ಸುತ್ತಲೂ ಸಹ ರಾಮಾಯಣವನ್ನು ಬರೆದಿದ್ದಾರೆ. ರಾಮಾಯಣದ ಒಂದು ಕಥೆಯನ್ನು ಸಂಕ್ಷಿಪ್ತವಾಗಿ ಎಲ್ಲ ಕಡೆ ಬರೆದಿದ್ದಾರೆ.
ಸಂಸ್ಕೃತದಲ್ಲಿದೆ, ಹಿಂದಿಲಿ?
ಹಿಂದೆಲೇ ಇದೆ. ಹಿಂದ್ಗಡೆ ಒಂದು ಇದಿದೆ, ಬಾಗಿಲಿದೆ. ಅಲ್ಲಿ ಒಳಗಡೆ ಹೋದ್ರೆ ಬಡ Hanuman ಅಂತ ಹೇಳ್ಬಿಟ್ಟು ಒಂದು ಸುಮಾರು ಒಂದು 15 ಅಡಿ ಮೇಲೆ ಇದೆ ಅನ್ಸುತ್ತೆ, Marble ಶಿಲ್ಪನೇ, ಹನುಮಂತನ ಒಂದು ಶಿಲ್ಪ ಇದೆ. ಅದಾದ್ಮೇಲೆ ಮತ್ತೆ ನಮಗೆ ತುಂಬ ಖುಷಿಯಾಗಿದ್ದೇನು ಅಂದರೆ ಅಲ್ಲಿನ ಆಕಾಡಗಳು. ಅಲ್ಲಿ ಪ್ರತಿಯೊಂದು ಆಕಾಡಗಳಲ್ಲಿ, ಆಕಾಡಗಳು ಅಂದರೆ ಒಂದು ರೀತಿ ಆಕಾಡಗಳು ಅಂದರೆ ವಾಸ್ತವವಾಗಿ ಅರ್ಥ ಗರಡಿ ಮನೆಗಳು ಅಂತ. ಆದರೆ ಅಲ್ಲಿ ಆಕಾಡಗಳು ಅಂದರೆ ಸಾಧು ಸಂತರು ಉಳ್ಕೊಂಡಿರುವಂಥ ಒಂದು ಮನೆ ಜಾಗಗಳನ್ನು ಇದು ಆಕಾಡಗಳು ಅಂತ ಹೇಳಿ ಕರೀತಾರೆ. ಅಲ್ಲಿ ಒಂದೊಂದು ಕಡೆ ಸಹ ಎಷ್ಟೊಂದು ಸಾಧುಗಳಿದ್ರು. ಆಮೇಲೆ ಪ್ರತಿಯೊಬ್ಬರೂ ಸಹ ಏನೋ ಒಂದು ಭಜನೆ ಮಾಡ್ತಿದ್ರು, ಏನೋ ಒಂದು ಪಾರಾಯಣ ಮಾಡ್ತಾಯಿದ್ರು, ಏನೋ ಒಂದು ಶ್ಲೋಕಗಳನ್ನ ಪಠಿಸ್ತಾ ಇದ್ರು.
ಅವೆಲ್ಲ ನಾವು ನೋಡಿಕೊಂಡು ತುಂಬ ಖುಷಿ ಆಗ್ತಿತ್ತು. ಅವರೆಲ್ಲ ಯಾರು ಸಹ ಇಹ ಪರದ ಅರಿವೇ ಇಲ್ಲದೆ ಅವರು ಅವ್ರ ಪಾಡಿಗೆ ಅವರು, ನಾವು ಎಷ್ಟು ಓಡಾಡ್ತಿದ್ರು ಸಹ ನಮ್ಮ ಕಡೆ ಗಮನನೇ ಇರ್ತಿರ್ಲಿಲ್ಲ ಕೆಲವರಿಗೆ. ಆ ಮಟ್ಟಿಗೆ ಒಂದು ಆಧ್ಯಾತ್ಮ ಭಾವದಿಂದ ಅವ್ರು ಅದನ್ನೆಲ್ಲ ಪಠನೆ ಮಾಡ್ತಾಯಿದ್ರು. ಆಮೇಲೆ ಕೆಲವು ದೇವಾಲಯಗಳಲ್ಲಿ ಅಲ್ಲಿ Akhada ಗಳಲ್ಲಿ ಭಜನೆ ಮಾಡ್ತಿದ್ರು, ರಾಮನ ಭಜನೆ ಮಾಡಿ ಅಲ್ಲಿ ಇರ್ತಾಯಿದ್ರು ಕೆಲವರೆಲ್ಲ. ಅವರೆಲ್ಲ ನೋಡಿದ್ರೆ ಅವ್ರು ಯಾರೋ ದುಡ್ಡುಗೋಸ್ಕರ ಬಂದು ಮಾಡುವಂಥವ್ರು ಅಂತ ಅನಿಸ್ಲಿಲ್ಲ. ನಿಜವಾದ ರಾಮ ಭಕ್ತಿಯಿಂದ, ರಾಮನ ಮೇಲಿನ ಪ್ರೀತಿಯಿಂದ ಅವರೆಲ್ಲರೂ ಸಹ ಅಲ್ಲಿ ಆ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಂತ ನನಗನ್ನಿಸ್ತು. ಯಾಕೆಂದರೆ ದುಡ್ಡಿಗೆ ಮಾಡೋರಾದ್ರೆ ಆ ರೀತಿ ಮಾಡುವಂಥವ್ರಲ್ಲ. ಮತ್ತೆ ಅಲ್ಲಿ ಒಂದು ಮರ ಇದೆ, ಆ ಮರಕ್ಕೆ ಸುತ್ತಲೂ ಸಹ ಭಗವದ್ಗೀತೆಯ ಒಂದು ತಗಡುಗಳಲ್ಲಿ ಬರೆದು, ಭಗವದ್ಗೀತೆಯ ತಗಡಿನ ಹಾಳೆಗಳಲ್ಲಿ ಬರೆದು ಇಡೀ ಮರಕ್ಕೆ ಅದನ್ನು ಸುತ್ತಿದ್ದಾರೆ. ಹಾಗಾಗಿ ಅದೊಂಥರ ವಿಶೇಷ ಅಂತ ಅನ್ನಿಸ್ತು ಆ ದೇವಾಲಯದಲ್ಲಿ.
ಸೊ ನೀವು 93ರಲ್ಲಿ ಒಂದ್ಸತಿ Ayodhya ನೋಡಿದ್ರಿ.
ಹಾಂ, ನೋಡಿದ್ದೆ.
ಈಗ Ayodhya, ಎರಡು Ayodhya ಹೇಗಿದೆ ವ್ಯತ್ಯಾಸ?
ಆವಾಗ 93ರಲ್ಲಿ ನಾವು ಹೋದಾಗ ಆಗಷ್ಟೇ BabriMasjid ಒಡೆದ ಗಲಾಟೆ ಎಲ್ಲ ಮುಗಿದಿತ್ತು. ಅಂದರೆ ಆವಾಗ ಒಂದು ಭರವಸೆ ಇತ್ತು ಜನರಿಗೆ. ಅಂದರೆ ನಾನು ಅದನ್ನು ಆವಾಗ ನಂಗೆ ಚೆನ್ನಾಗಿ ನೆನಪಿದೆ. ಒಂದು ಸಣ್ಣ ಸಣ್ಣ ಜಾಗದಲ್ಲೂ ರಾಮನ ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ರು. ಗೋಧಿ ಉಂಡೆ ಇದೆಲ್ಲ ನೈವೇದ್ಯ ಮಾಡಿ ಹೋದರೆ ಪ್ರಸಾದ ಅಂತ ಕೊಡೋದು, ಮಂಗಳಾರತಿ ಮಾಡೋದು, ಭಜನೆ ಮಾಡೋದು. ಇವಾಗಲೂ ಅದು ನಿರಂತರ ಭಜನೆ ನಡೀತಾನೆ ಇದೆ. ನಂಗೆ ಅದೊಂದು ತುಂಬ ಅಲ್ಲಿ ಆಶ್ಚರ್ಯ ಆಯಿತು. 24 ಗಂಟೆನೂ ಭಜನೆ ಮಾಡೋ ಆಶ್ರಮಗಳಿದೆ. ರಾಮನ್ನ ಅಂದರೆ ಅಲ್ಲಿ ಸಾಧುಗಳೆಲ್ಲ ಇರ್ತಾರಲ್ಲ, ಇಬ್ಬಿಬ್ಬರಾದ್ಮೇಲೆ ಇಬ್ಬಿಬ್ಬರಾದ್ಮೇಲೆ ಕೂತ್ಕೊಂಡು ಭಜನೆ ಮಾಡ್ತಾನೆ ಇರ್ತಾರೆ ನಿರಂತರವಾಗಿ. ಅದನ್ನು ನಾನು ಅವಾಗ ಹೋದಾಗಲೂ ನೋಡಿದ್ದೆ, ನಿರಂತರವಾಗಿ ಭಜನೆ ಮಾಡ್ತಾಯಿದ್ರು. ಮತ್ತು ಆವಾಗ ಒಂದು ಒಂದು ಆಸೆ ಇತ್ತು ಅನ್ಸುತ್ತೆ, ಇನ್ನು ಮುಂದೆ ನಮಗೆ ರಾಮ ಮಂದಿರ ಕಟ್ಟೋದಕ್ಕೆ ಅವಕಾಶ ಆಗತ್ತೆ ಅನ್ನೋದಿತ್ತು. ಇವಾಗ ಒಂಥರ ಕಂಪ್ಲೀಟ್ ಅವ್ರು ಅಲ್ಲಿನ ಜನರಲ್ಲಿ ಒಂದು ಸಂತೋಷ ಅಲ್ವಾ. ಅಲ್ಲಿ ಒಂದು ಸಣ್ಣ ಮಕ್ಕಳು ಹೇಳ್ತಾರೆ, ರಾಮಕ ರಾಜ್ಯ ಆಗಯ್ಯ ಅಂತ ಯಾವುದೋ ಒಬ್ಬ ಹುಡುಗ ಹೇಳ್ದ.
pejavar ಮಠ ಎಷ್ಟು ಹಳೇದು ಸುಮಾರು? ಯಾಕಂದ್ರೆ ಅಲ್ಲೊಂದು ಮಠದ ಶಾಖೆ ಇದೆ ಅಂತಾನೆ ಗೊತ್ತಿರಲಿಲ್ಲ ನಮಗೆ.
ಹಾಂ ಸರ್, ನನಗೆ ತಿಳಿದ ಮಟ್ಟಿಗೆ pejavar ಶ್ರೀಗಳು ಯಾವಾಗ ರಾಮಲಲ್ಲನ ಕಾಪಾಡಿ ವಿಗ್ರಹನ ಒಂದು ಅಲ್ಲಿ ಅವಾಗಿಂದ ಅಲ್ಲಿ ಮಠ ಸ್ಥಾಪನೆ ಆಯಿತು ಅಂತ ಕೇಳ್ಪಟ್ಟೆ. ಚಿಕ್ಕದೇ ಮಠ, ಒಂದು 6-7 ರೂಮ್ ಇರ್ಬೋದು. ಕೆಳಗಡೆ ಎಲ್ಲ ದೇವ್ರ ಪೂಜೆ ಮತ್ತು ಶಿಷ್ಯರು ಇಳ್ಕೊಳ್ಳೋಕ್ಕೆ ಅಡಿಗೆ ಶಾಲೆ ಅವೆಲ್ಲ ಇದೆ. ಹಾಗಾಗಿ ಅಲ್ಲಿ ರೂಮ್ ಸಿಗೋದು ಸ್ವಲ್ಪ ಕಷ್ಟ, ಕಡಿಮೆ ಕೊಠಡಿ ಇರೋದ್ರಿಂದ. ಇವಾಗ ರಿನೋವೇಷನ್ ಆಗಿದೆ, ಹಳೆ ಕಟ್ಟಡ ಆದರೂ ಇವಾಗ ರೂಮ್ಸ್ ಎಲ್ಲ ಚೆನ್ನಾಗಿದೆ. 3-4 ಜನ ಒಂದೊಂದು ರೂಮಲ್ಲಿ ಇರ್ಬೋದು. ಆಮೇಲೆ ಬಾತ್ರೂಮ್ಸ್ ಎಲ್ಲ ನೀಟಾಗಿ ಎಲ್ಲ ಹೊಸದಾಗಿ ಮಾಡಿದ್ದಾರೆ. ಆಮೇಲೆ ಊಟದ ಅನುಕೂಲ ಇದೆ ಸರ್. ಹೇಳಿದ್ರೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ದೇವರ ನೈವೇದ್ಯ ಪ್ರಸಾದ ಸಿಗತ್ತೆ.
ಈ ದೇವಸ್ಥಾನಕ್ಕೆ ವಾಪಸ್ ಬಂದರೆ ನಾಗರ ಶೈಲಿ ಅಂತ ಸುಮಾರು ಕಡೆ ಓದಿ, ಏನು ಅದು ಅಂದರೆ ಶೈಲಿಯ ವಿಶೇಷತೆ ಏನು?
ನಮ್ಮ ದ್ರಾವಿಡ ಶೈಲಿಲಿ ಅದು ಸ್ಟೆಪ್ ಬೈ ಸ್ಟೆಪ್ಪು ಮೇಲೆ ಅಮಲಕ ಅಗಲವಾಗಿರುತ್ತೆ, ಮೇಲೆ ಅದರೊಂದು ಮೇಲೆ ಸ್ತೂಪಿ ಅಂದರೆ ಕಳಶ ಇರುತ್ತೆ. ಇದೇಂದರೆ ದೊಡ್ಡ ದೊಡ್ಡ ಇದು ಗೋಪುರಗಳು, ಅಂದರೆ ಒಂದೇ ಗೋಪುರ ಅಲ್ಲ, ಹಲವಾರು ಗೋಪುರಗಳಿರುತ್ತೆ.
ಯಾವುದ್ರಲ್ಲಿ?
ರೇಖಾನಗರದಲ್ಲಿ.
ಇದು ನಾಗರ ಶೈಲಿಯಲ್ಲೇ ರೇಖಾನಾಗರ ಅಂತ ಇದು.
ಹೌದು, ನಾಗರ ಶೈಲಿ, ನಮ್ಮದು ದ್ರಾವಿಡ ಶೈಲಿ. ದ್ರಾವಿಡ ಶೈಲಿಯಲ್ಲಿ ನಿಮಗೆ ಮೆಟ್ಟಿಲ ಮೆಟ್ಟಿಲ ರೀತಿ ಹೋಗುತ್ತೆ. ಇದೇನಿಲ್ಲ, ಒಂದು ಗೋಪುರ ಮೇಲಕ್ಕೆ ಹೋಗುತ್ತಲ್ವ, ನೀವು ಪಟ್ಟದಕಲ್ಲು ಅದೆಲ್ಲ ಗಮನಿಸಿರ್ಬೋದು ಅಥವಾ ಪುರಿ ಗಮನಿಸಿರ್ಬೋದು, ಆ ರೀತಿ ಇರುತ್ತೆ. ಅಲ್ಲಿ ಏನಂದ್ರೆ ನಿಮಗೆ ಅವುಗಳಲ್ಲಿ ಪ್ರತ್ಯೇಕವಾಗಿ ಸ್ಟೆಪ್ಸ್ ಸ್ಟೆಪ್ಸ್ ಹೋಗುತ್ತೆ. ರೇಖಾ ನಾಗರ ಅಂತ ಹೇಳ್ತಾರೆ, ಕದಂಬ ನಾಗರ ಅಂತಲೂ ಸಹ ನಮ್ಮ ಕರ್ನಾಟಕದ ವಿಚಾರದಲ್ಲಿ ಹೇಳ್ತಾರೆ.
ಅದೇ ಈಗ Ayodhya ನ ಸಂಪೂರ್ಣ ನೋಡಬೇಕು ಅಂದ್ರೆ ಎಷ್ಟು ದಿನ ತೆಗೆದಿಡ್ಬೇಕು, ಎಷ್ಟು ದಿನ ಮೀಸಲಿಟ್ಕೊಂಡು ಹೋಗ್ಬೇಕು ಅಂತ ಅನ್ಸುತ್ತೆ?
ಬರೀ ದೇವ್ರ ದರ್ಶನ ಮಾಡಬೇಕು ಅನ್ನೋದಾದ್ರೆ ನಿಮಗೆ ಒಂದು ದಿನ ಸಾಕು, ಅಲ್ಲಿ ಹೋಗಿ ಮತ್ತೆ Sarayu ನದಿಯಲ್ಲಿ ಹೋಗಿ ಬರೋದಕ್ಕೆ. ಸಾಂಸ್ಕೃತಿಕವಾಗಿಯೂ ಸಹ ಆ ಪ್ರದೇಶವನ್ನು ಹತ್ಕೋಬೇಕು ಅನ್ನೋದಾದ್ರೆ ಒಂದ್ 2-3 ದಿನ ಬೇಕಾಗುತ್ತೆ. ಅದ್ರ ಜೊತೆಗೆ ಅಲ್ಲಿರುವಂತಹ ಹಳೆಯ ವಾಸ್ತುಶಿಲ್ಪ, ಶಿಲ್ಪಕಲೆ ಎಲ್ಲ ಅರ್ಥ ಮಾಡ್ಕೋಬೇಕು ಅಂದ್ರೆ ಕರೆಕ್ಟಾಗಿ ಒಂದು 4-5 ದಿನ ಇದ್ರೆ ಒಂದು ಚೆನ್ನಾಗಿ Ayodhya ಒಂದು ಸ್ವಲ್ಪ ಮಟ್ಟಿಗೆ ಒಂದು ಚಿತ್ರಣ ಸಿಗುತ್ತೆ ನಮ್ಗೆ.
ಹಾ ಹಾ
ಅಂದ್ರೆ ಬಹುತೇಕ ಎಲ್ಲ ದೇವಾಲಯಗಳು ಹೇಗೆ ಅಂದ್ರೆ ಬೆಟ್ಟದ ರೀತಿ ಹತ್ತಬೇಕು, ಯಾವುದು ಸಹ ನಿಮಗೆ ನೆಲಮಟ್ಟದಲ್ಲಿ ದರ್ಶನ ಅಷ್ಟು ಈಸಿಯಾಗಿ ಆಗೋದಿಲ್ಲ. ಆಮೇಲೆ ಇನ್ನೂ ವಿಶೇಷವಾಗಿ ಅನ್ಸಿದ್ದು ಅಂದ್ರೆ ಎಲ್ಲೇ ಹೋಗ್ಲಿ ನಾವೇ ನೇರವಾಗಿ ಕೆಲವು ಕಡೆ Akhada ಗಳಲ್ಲಿ ಮಾತ್ರ ಅವರು ಸಾಧುಗಳು ಅವರೇ ಇದು ಮಾಡ್ತಾರೆ, ಪೂಜೆಗೆ ಎಲ್ಲ ಕೊಡ್ತಾರೆ, ಮತ್ತೆ ಪ್ರಸಾದ ಎಲ್ಲ ಅವರೇ ಕೊಡ್ತಾರೆ, ತೀರ್ಥ ಪ್ರಸಾದಗಳು. ಆದ್ರೆ ಅದು ಬಿಟ್ಟರೆ ಈ Sarayu ನದಿ ಉದ್ದಕ್ಕೂ ನಾನು ಗಮನಿಸಿದ್ದು, Sarayu ನದಿ ಉದ್ದಕ್ಕೂ ಸಹ ಶಿವಲಿಂಗಗಳ ಪ್ರತಿಷ್ಠಾಪನೆ ಆಗಿದೆ. ರಾಮನ ಪ್ರತಿಷ್ಠಾಪನೆಗಿಂತ ಶಿವಲಿಂಗಗಳ ಪ್ರತಿಷ್ಠಾಪನೆ ಆಗಿದೆ. ಆ ಎಲ್ಲ ಶಿವಲಿಂಗಗಳನ್ನು ಸಹ ನಾವೇ ಖುದ್ದು ಸ್ಪರ್ಶ ದರ್ಶನ ಮಾಡ್ಬೋದು. ಆ ಒಂದು ಸಂಗತಿಯನ್ನು ನಾನು ಗಮನಿಸಿದ್ದೀನಿ ಅಲ್ಲಿ.
ಅಲ್ಲಿ ಪುರಾಣದ ಪ್ರಕಾರ ರಾಮ ಅಲ್ಲಿ ಪೂಜೆ ಬಂದು ಪೂಜೆ ಮಾಡ್ತಿದ್ದ ಅಂತ ಅಲ್ಲಿ ಅರ್ಚಕರೆಲ್ಲ ನಮ್ಮ ಪುರಾಣ ಎಲ್ಲ ಓದಿ ಹೇಳಿದ್ರು. ಸೊ ಅಲ್ಲಿ ನಾಗನಾಥ ಮಂದಿರ ಅಂತಿದೆ, ಆಮೇಲೆ ಕಾಲಾರಾಮ್ ಅಂತ ಎಲ್ಲ ದೇವಸ್ಥಾನಗಳಿವೆ.
ಇನ್ನು ರಾಮ ಮಂದಿರಕ್ಕೆ ಬಂದಾಗ ನಾವು ಸಾಮಾನ್ಯವಾಗಿ ರಾಮ, ಲಕ್ಷ್ಮಣ, ಸೀತೆನ ನೋಡ್ತೀವಿ ಒಟ್ಟಿಗೆ ಸುಮಾರು ಕಡೆ ಎಲ್ಲ ಅಥವಾ ಕ್ಯಾಲೆಂಡರ್ ಅಲ್ಲಿ. ಇಲ್ಲಿ ರಾಮ ಒಬ್ಬನೇ ಇದ್ದಾನೆ, Balaram ಆಗಿರೋದ್ರಿಂದ. ಲಕ್ಷ್ಮಣಂದ ಏನಾದರೂ ಪ್ರತ್ಯೇಕ ಗುಡಿ ತರ ಇದೆಯಾ ಅಥವಾ ಬರೀ ವಿಗ್ರಹ ಆ ದೇವಸ್ಥಾನ ಸಮುಚ್ಚಯದಲ್ಲಿ ಇದೆಯಾ?
ಇಲ್ಲ ಸರ್, ಸದ್ಯಕ್ಕಂತೂ ಇಲ್ಲ, ಮಾಡಬಹುದು.
ಹಾ ಹಾ.
ನಾವು ಗಣೇಶ್ ಭಟ್ ಅವ್ರ ತಂಡದ್ದು ರಾಮ್ಲಲ್ಲ ನೋಡೋಣ ಅಂತ ಬಹಳಷ್ಟು ಪ್ರಯತ್ನ ಪಟ್ವಿ. ಇಲ್ಲ, ಅದನ್ನ ಬೇರೆ ಕಡೆ ಎಲ್ಲೋ ಇಟ್ಟಿದ್ದಾರೆ ಅದೇ ಪ್ರಾಂಗಣದಲ್ಲಿ, ಯಾರನ್ನೂ ಬಿಡೋದಿಲ್ಲ. ಸೊ ಅದನ್ನು ಅಲ್ಲೇ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತ ಕೇಳ್ಪಟ್ವಿ.
ಈಗ ದಶರಥನ ಅರಮನೆ ಇಲ್ಲಿತ್ತು ಅಥವಾ ಇಲ್ಲಿ ಆಟ ಆಟ ಆ ಥರದ್ದು ಏನಾದರೂ ಕುರುಹು ಇದೆಯಾ?
ಸರ್, ದಶರಥಸ್ ಪ್ಯಾಲೇಸ್ ನೋಡಿದ್ವಿ ನಾವು, Hanuman ಗಡಿ ಪಕ್ಕನೇ ಇದೆ. ಅದು ಕೂಡ ಚೆನ್ನಾಗಿ ಮಾಡಿದ್ದಾರೆ, ಒಂದು ಪ್ಯಾಲೇಸ್ ಒಂದು ಲುಕ್ ಬರೋ ಹಾಗೆ ಮಾಡಿದ್ದಾರೆ. ಆ ನೆಲನೇ ಹಾಗೆ ಒಂದು ಕಣಕಣದಲ್ಲೂ ರಾಮ ಅನ್ನೋ ಹಾಗೆ we could feel that. ಎಲ್ಲಿ ಹೋದ್ರೂ ರಾಮನ ನಾಮ ಎಲ್ಲ ಕಡೆ, ಜನರಲ್ಲೂ ಆ ಉತ್ಸಾಹ ಎಷ್ಟೋ ವರ್ಷದಿಂದ ಕಾದು ಇವಾಗ ಅದೊಂದು ಒಂದು ರೂಪ ಪಡ್ಕೊಳ್ತು ಅನ್ನೋ ಒಂದು ಉತ್ಸಾಹ, ಭಕ್ತಿ. ಅಷ್ಟು ಗದ್ದಲದ ನಡುವೆನೂ ಕೂಡ ನಿಂತ್ಕೊಂಡು ಒಂದು ನಿಮಿಷ ಕಣ್ಮುಚ್ಚಿದ್ರೆ ಆ ಕಾಮ್ನೆಸ್, ಆ ಮನಸ್ಸಿಗೆ ಆ ಒಂದು ಶಾಂತಿ ದೊರೆಯುವಂಥ ಒಂದು ಸ್ಥಳ ಅನಿಸ್ತು.